Hello ಸ್ನೇಹಿತರೆ, ಇವತ್ತು ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಸ್ನೇಹಿತರೆ, ಹಾಗಾಗಿ ಮಾಡ್ತಾಯಿದ್ದೆ, ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು 1 ಕಪ್ಪಷ್ಟು ಮಂಡಕ್ಕಿ ಸ್ನೇಹಿತರೆ, ಕಡಲೆಪುರಿ ಅಂತ ಕರಿತೀವಿ ನಮ್ಮೂರ ಕಡೆ ಬಂದ್ಬಿಟ್ಟು. ಈ ಕಡೆ ಎಲ್ಲ ಮಂಡಕ್ಕಿ ಅಳ್ಳು ಅಂತ ಕರೀತಾರೆ, ಈ ಕಡೆ ನಮ್ಮ ಚಿತ್ರದುರ್ಗ ಸೈಡ್ ಮಂಡಕ್ಕಿ ಅಂತ ಕರೀತಾರೆ, ತುಮಕೂರು ಸೈಡ್ ಪುರಿ ಸ್ನೇಹಿತರೆ, ಕಡಲೆಪುರಿ ಪುರಿ ಅಂತ ಈ ರೀತಿ ಕರಿತೀವಿ. 1 ಕಪ್ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಮೆಂತ್ಯ ಸೊಪ್ಪನ್ನು 1 ಕಪ್ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಈರುಳ್ಳಿ ಒಂದು ಅಥವಾ ಎರಡು ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ. ನಾನಿಲ್ಲಿ ಚಿಕ್ಕದಾಗಿತ್ತಲ್ಲ 2 ಕಟ್ ಮಾಡ್ಕೊಂಡಿದ್ದೀನಿ. 1-2 ಎಸಲು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಬಂದು ಹಸಿಮೆಣಸಿನ್ಕಾಯಿ ಒಂದೆರಡು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ನಿಂಬೆಹಣ್ಣು ಒಂದು ಅರ್ಧ, ಇಷ್ಟೇನು ಬೇಕಾಗೋದಿಲ್ಲ, ಸ್ವಲ್ಪ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಒಂದೆರಡು ಸ್ಪೂನಷ್ಟು ಬಿಳಿ ಎಳ್ಳು, ಮತ್ತು ಇಲ್ಲಿ ಸ್ವಲ್ಪ ಖಾರದ ಪುಡಿ, ಹಾಗೆಯೇ ಅರಿಶಿಣ ಪುಡಿ ಚಿಟಿಕೆ ಅಷ್ಟೇ ಸ್ನೇಹಿತರೆ. ಖಾರದ ಪುಡಿ ನಿಮಗೆ ಹೆಚ್ಚಿಗೆ ಬೇಕಂದರೆ ಹಾಕ್ಕೊಳ್ಬೋದು, ಹಸಿಮೆಣಸಿನ್ಕಾಯಿ ಇರುತ್ತಲ್ವ, ಹಾಗಾಗಿ ಖಾರದ ಪುಡಿ ಹೆಚ್ಚಿಗೆ ಬೇಡ ಅಂತೇಳಿ ಸ್ವಲ್ಪ ತೊಗೊಂಡಿದ್ದೀನಿ. ನಂತರದಲ್ಲಿ ಇದಕ್ಕೆ ಬಂದು ಕಡಲೆ ಹಿಟ್ಟು ಸ್ನೇಹಿತರೆ, ಇಷ್ಟನ್ನು ಬೇಕಾಗೋದಿಲ್ಲ, ಸ್ವಲ್ಪ ನೋಡಿಕೊಂಡು ಒಂದು ಅರ್ಧ ಕಪ್ಪಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಸ್ನೇಹಿತರೆ ಮಂಡಕ್ಕಿಯನ್ನು ನೋಡಿ ಈ ರೀತಿಯಾಗಿ ಹಾಕ್ಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಇದಕ್ಕೆ ನೀರನ್ನು ಸೇರಿಸ್ಬಿಟ್ಟು ತೊಳ್ಕೊಂಡು ಹಿಂಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆ ಸ್ವಲ್ಪ ನೆನೆಲಿ ಒಂಚೂರು, ಈಗ ಹಿಂಡ್ಕೊಳ್ಳೋಣ. ಇದು ಅಂದರೆ ನೀರೆಲ್ಲ ಈ ರೀತಿಯಾಗಿ ಇದನ್ನು ಮಾಡಿ ತಕ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಚೆನ್ನಾಗಿ ನೆಂದಿದೆ. ಇದನ್ನ ಈ ರೀತಿ ಮಾಡಿಕೊಂಡು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳೋಣ. ಮೊದಲಿಗೆ ಸ್ನೇಹಿತರೆ ನೋಡಿ ಮಂಡಕ್ಕಿಯನ್ನು ತೊಳೆದಿಟ್ಕೊಂಡಿದ್ನಲ್ವಾ, ಅದನ್ನ ಈಗ ಸೇರಿಸ್ಕೊಳ್ಳೋಣ. ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಚೆನ್ನಾಗಿ ಕೈನಿಂದನೇ ಸ್ಮ್ಯಾಶ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೆಂದಿರುತ್ತಲ್ಲ, ಬೇಗನೆ ಆಗ್ಬಿಡುತ್ತೆ ಚೆನ್ನಾಗಿ. ನೋಡಿ ಈ ರೀತಿಯಾಗಿ ಸ್ವಲ್ಪ ನೋಡಿ ಈ ರೀತಿ.
ಈಗ ಇದಕ್ಕೆ ಮೆಂತ್ಯ ಸೊಪ್ಪು ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದು ಸೇರಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಇದನ್ನು ಸ್ವಲ್ಪ ಚೆನ್ನಾಗಿ ಈ ರೀತಿಯಾಗಿ ಮಾಡಾಕೊಳ್ಳಿ. ಜಜ್ಜಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಕಟ್ ಮಾಡಿ ಹಾಕೊಂಡ್ರು ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕ್ರಷ್ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಂತರದಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಎಳ್ಳು, ನಂತರ ಅರಿಶಿನ ಪುಡಿ ಹಾಗೇನೆ ಖಾರದ ಪುಡಿ, ಬೇಕಂದ್ರೆ ಧನಿಯಾ ಪುಡಿ ಅದೆಲ್ಲ ಸೇರಿಸ್ಕೊಳ್ಬೋದು ಸ್ನೇಹಿತರೆ, ಅದು ನಿಮಗೆ ಬಿಟ್ಟಿದ್ದಂಥದ್ದು. ನಂತರ ಕಡಲೆ ಹಿಟ್ಟು ಸ್ವಲ್ಪ ಹಾಕೊಳ್ತೀನಿ ಮೊದಲಿಗೆ, ನಂತರದಲ್ಲಿ ನೋಡಿ ಹಾಕೊಳ್ತೀನಿ. ಅಷ್ಟು ಸಕ್ಕರೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ನೋಡ್ಬಿಟ್ಟು ಸೇರಿಸ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕಷ್ಟು. ಈಗ ಇದನ್ನೆಲ್ಲದನ್ನ ಕಲಸ್ಕೊಳ್ಳೋಣ ಸ್ವಲ್ಪ. ಈಗ ಸ್ವಲ್ಪ ನಿಂಬೆ ಹುಳಿಯನ್ನ ಹಿಂಡ್ಕೊಳ್ತೀನಿ ನೋಡಿ. ಇಲ್ಲಿ ಒಂದು ಬೀಜ ಬಿದ್ದು ಬಿಡ್ತು ಸ್ನೇಹಿತರೆ. ಈಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕಲಸ್ಕೊಳ್ಳೋಣ. ಸಕ್ಕರೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು ಸ್ನೇಹಿತರೆ, ಹಾಕೊಳ್ಬೇಡಿ. ನಾನು ಏನಕ್ಕೆ ಹಾಕೊಂಡಿದೀನಿ ಅಂದ್ರೆ ಹಸಿಮೆಣಸಿನ್ಕಾಯಿನೂ ಹಾಕೊಂಡಿದೀನಿ, ಹಾಗೆ ಖಾರದ ಪುಡಿ ಎಲ್ಲ ಹಾಕೊಂಡಿದ್ದೀನಲ್ವಾ, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗ್ ಬೇಡ ಅನ್ನೋದಾದ್ರೆ ಹಾಗೇನು ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ. ಮೆಂತ್ಯ ಸೊಪ್ಪು ಅಷ್ಟೇ ಕಟ್ ಮಾಡ್ಬೇಕಂದ್ರೂ ಹಾಕೊಳ್ಬೋದು, ಹಾಗೆ ಬೇಕಂದ್ರೂ ಹಾಕೊಳ್ಬೋದು, ಇನ್ನ ಹೆಚ್ಚಿಗೆ ಬೇಕಂದ್ರೂ ಹಾಕೊಳ್ಬೋದು. ನೋಡಿ, ಈ ರೀತಿಯಾಗಿ ಎಲ್ಲ ಕಲಸ್ಕೊಂಡಿದ್ದೀನಲ್ವ ಸ್ನೇಹಿತರೆ. ಈಗ ಸ್ವಲ್ಪ ನೀರೇನಾದ್ರೂ ಬೇಕಂದ್ರೆ ಒಂದ್ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರಷ್ಟೇ ಸೇರಿಸ್ಕೊಳ್ಬೇಕಾಗುತ್ತೆ. ನೋಡ್ತೀನಿ ಸ್ನೇಹಿತರೆ, ಇದು ಕರೆಕ್ಟ್ ಬರುತ್ತಾ ಹೇಗೆ ಅಂತ. ಈ ರೀತಿ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ, ಅಷ್ಟೇನೆ. ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಅಕಸ್ಮಾತ್ ಸ್ವಲ್ಪ ಅದು ಚೆನ್ನಾಗಿ ಬೈಂಡಿಂಗಿಗೆ ಬೇಕಲ್ವಾ, ಏನಾದ್ರೂ ಕಡಲೆ ಹಿಟ್ಟು ಸ್ವಲ್ಪ ಕಡಿಮೆ ಇತ್ತು ಅಂತಂದ್ರೆ ಎಣ್ಣೆಗೆ ಹಾಕ್ದಾಗ ಎಲ್ಲ ಬಿಟ್ಕೊಂಡ್ ಬಿಡುತ್ತೆ. ಅದಕ್ಕೋಸ್ಕರ ಇನ್ನೊಂದ್ ಸ್ವಲ್ಪ ಹಾಕೊಳ್ತೀನಿ. ಇದಿಷ್ಟನ್ನು ಕರೆಕ್ಟೇ ತಗೊಂಡಿದ್ದೀನಿ, ನೋಡೋಣ ಅಂತೇಳಿ ಅಷ್ಟು ಇದನ್ನ ಮಾಡ್ಕೊಂಡೆ, ಕರೆಕ್ಟ್ ಇದೆ.
ನೋಡಿ, ಈಗೆಲ್ಲ ಕಲಸ್ಕೊಂಡಿದ್ದು ಈ ರೀತಿಯಾಗಿ ಬಂದಿದೆಯಲ್ಲ, ಇದಕ್ಕೊಂಚೂರು ನೀರು ಹಾಕೊಳ್ತೀನಿ ಸ್ನೇಹಿತರೆ, ಹೆಚ್ಚಿಗೆ ಬೇಡ, ಸ್ವಲ್ಪ. ನೋಡಿ, ಇಷ್ಟನ್ನು ಹಾಕೊಳ್ಳೋದಿಲ್ಲ ಸ್ನೇಹಿತರೆ, ಸ್ವಲ್ಪ ಹಾಕೊಂಡಿದೀವ ಇಲ್ವೋ ಅನ್ನೋ ರೀತಿಯಲ್ಲಿ ಹಾಕೊಳ್ಬೇಕು. ಏನಕ್ಕೆ ಅಂದ್ರೆ ಈರುಳ್ಳಿಯಲ್ಲಿ ಇದು ಎಲ್ಲ ಮೆಂತ್ಯ ಸೊಪ್ಪಲ್ಲಿ ಎಲ್ಲ ನೀರಿನ ಅಂಶ ಇರುತ್ತಲ್ವಾ, ಹಾಗಾಗಿ ಮತ್ತೆ ತೆಳುವಾಗಿ ಬಂದ್ರೂ ಅಷ್ಟು ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ. ಈಗ ನೋಡಿ ಸ್ನೇಹಿತರೆ, ನಿಮ್ಗೆ ಎಷ್ಟು ಬೇಕಷ್ಟು ಉಂಡೆಯನ್ನ ತಗೊಳ್ಳಿ. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡು ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋದು ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ನೋಡಿ. ಈ ರೀತಿಯಾಗಿ ಮಾಡಿಟ್ಕೊಳ್ತೀನಿ ಸ್ನೇಹಿತರೆ. ಏನಕ್ಕಂದ್ರೆ ಎಣ್ಣೆಗೆ ಬೇಗ ಬೇಗ ಹಾಕೋದಿಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ನೋಡಿ, ಈ ರೀತಿಯಾಗಿ ನಾವು ಕಡಲೆಬೇಳೆ ವಡೆ ಎಲ್ಲ ಮಾಡ್ಕೊಳ್ತೀವಿ ನೋಡಿ, ಆ ರೀತಿನೇ ಸ್ನೇಹಿತರೆ. ಈ ರೀತಿ ಎಲ್ಲ ಮಾಡಿಟ್ಕೊಂಡ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇನೆ, ಇನ್ನೇನಿಲ್ಲ ಸ್ನೇಹಿತರೆ. ಇದು ಸ್ವಲ್ಪ ದಪ್ಪ ಆಯ್ತು, ಅದಕ್ಕೋಸ್ಕರ ತೆಗಿದೆ ಅದು ಸ್ವಲ್ಪ. ಎಳ್ಳು ಎಲ್ಲ ಇರುತ್ತಲ್ವಾ ಇದ್ರಲ್ಲಿ, ಆ ರೀತಿಯಾಗಿ ಇದು ಹಾಕ್ತಾ ಇರುತ್ತೆ ಸ್ನೇಹಿತರೆ. ನಾವೇನಂದ್ರ ಮಂಡಕ್ಕಿನ ಸ್ವಲ್ಪ ಕೈಲಿಂದ ಸ್ಮ್ಯಾಶ್ ಮಾಡ್ಕೊಳ್ತೀವಲ್ವ, ಅವಾಗ ಚೆನ್ನಾಗಿ ಮಾಡ್ಕೊಂಡ್ರೆ ಚೆನ್ನಾಗ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ಹಸಿಮೆಣ್ಸಿಕಾಯಿ ಎಲ್ಲ ಸಿಗ್ತಾ ಇದೆಯಲ್ಲ, ಸ್ವಲ್ಪ ದಪ್ಪನಾಗಿ ಕಟ್ ಮಾಡಿ ಹಾಕಿದೀನಿ. ಏನಕ್ಕೆ ಅಂದ್ರೆ ಚಿಕ್ಕದಾಗಿದ್ರೆ ಖಾರ ಇದ್ರೆ ಸ್ವಲ್ಪ ಖಾರ ಇದೆ ಮೆಣಸಿನ್ಕಾಯಿ ಬಂದ್ಬಿಟ್ಟು, ಹಾಗಾಗಿ ಮಕ್ಳಿಗೆ ಹೀಗಿದ್ರೆ ಸ್ವಲ್ಪ ತೆಗ್ದಾಕೊಂಡು ತಿನ್ಬೋದು, ಅದಕ್ಕೋಸ್ಕರ ಸ್ನೇಹಿತರೆ. ಎಲ್ಲ ರೆಡಿ ಮಾಡ್ಕೊಂಡ ನಂತರದಲ್ಲಿ ಈ ರೀತಿಯಾಗಿ ಬಂದಿದೆ ನೋಡಿ ಸ್ನೇಹಿತರೆ. ಈಗ ಎಣ್ಣೆಗೆ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಬಿಸಿಯಾಗಿದೆ ಸ್ನೇಹಿತರೆ. ಈಗ ನಿಧಾನಕ್ಕೆ ಒಂದೊಂದೇ ಎಣ್ಣೆಯಲ್ಲಿ ಹಾಕೊಳ್ಳೋಣ. ಫುಲ್ ಬಿಸಿ ಆಗ್ಬಿಟ್ಟಿದೆ ಸ್ನೇಹಿತರೆ.
ನಿಧಾನಕ್ಕೆ ಟರ್ನ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ವಾವ್, ಸಖತ್ತ ಬಂದಿದೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲೂ ಒಡ್ಕೊಂಡಿಲ್ಲ, ಏನಿಲ್ಲ ಸ್ನೇಹಿತರೆ. ನೋಡಿ ತುಂಬಾನೇ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ನೀವೊಂದ್ಸಲ ಖಂಡಿತವಾಗ್ಲೂ ಮಕ್ಕಳಿಗೆ ಅಂತಾನೆ ಏನಿಲ್ಲ ಸ್ನೇಹಿತರೆ, ನೀವು ಮಾಡ್ಕೊಂಡು ತಿನ್ನಿ, ಖುಷಿ ಪಡಿ ಸ್ನೇಹಿತರೆ. ಈಗಂತೂ ಸ್ವಲ್ಪ ಜಿಟಿ ಜಿಟಿ ಮಳೆ ಎಲ್ಲ ಹಿಡಿದಿದೆ, ಚಳಿ ಚಳಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಹಾಗಾಗಿ ಖಂಡಿತವಾಗ್ಲೂ ನೀವೆಲ್ಲ ಟ್ರೈ ಮಾಡ್ತೀರಾ ಅಂತ ನಾನು ಈ ರೆಸಿಪಿಯನ್ನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೇನು ಸಿಂಪಲ್ಲಾಗಿ ಸ್ವಲ್ಪ ಮಂಡಕ್ಕಿ ಅಂತೂ ಇದ್ದೇ ಇರುತ್ತೆ, ಸ್ವಲ್ಪ ಮೆಂತ್ಯಸೊಪ್ಪು ಹಾಕ್ಕೊಂಡು ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ ಸ್ನೇಹಿತರೆ. ಮೆಂತ್ಯ ಸೊಪ್ಪಿಂದು ಹೆಚ್ಚಿಗೆ ಹಾಕ್ಕೊಂಡ್ವಿ ಅಂದರೆ ಸ್ವಲ್ಪ ಬಲ್ತಿದ್ದು ಈ ಥರ ಇತ್ತಂದರೆ ಸ್ವಲ್ಪ ಕಹಿ ಅನ್ನಿಸ್ತಾ ಇರುತ್ತೆ. ಆದರೆ ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಏನಾಗೋದಿಲ್ಲ. ಸ್ವಲ್ಪ ಸಕ್ಕರೆ ಎಲ್ಲ ಹಾಕ್ಕೊಂಡ್ವಿ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದೇನೆಂದರೆ, ನಾವು ಯಾವುದಾದ್ರೂ ಸಾಸ್ ಆಗಲಿ ಇಲ್ಲ ಅಂತಂದರೆ ಗ್ರೀನ್ ಚಟ್ನಿ ಎಲ್ಲ ಬರುತ್ತಲ್ವ, ಅದ್ರ ಜೊತೆ ನಾವು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಮಕ್ಕಳಿಗೆಲ್ಲ ಮಾಡಿಕೊಡಿ, ನೀವು ತಿನ್ನಿ ಸ್ನೇಹಿತರೆ. ರೆಸಿಪಿ ಏನಾದರೂ ಇಷ್ಟ ಆಗಿತ್ತಂದರೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಫ್ರೈ ಮಾಡಿದ್ದೆಲ್ಲ ಇತ್ತು, ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಎಲ್ಲ ಇದನ್ನು ಮಾಡಿಬಿಟ್ಟು ಸ್ವಲ್ಪನ ಹಾಕಿದ್ದೀನಿ ಅಷ್ಟೇ ಸ್ನೇಹಿತರೆ. ನೋಡಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾಗ ಈ ರೀತಿಯಾಗಿ ಬಂದಿದೆ, ತುಂಬಾ ಚೆನ್ನಾಗಿತ್ತು, ನನ್ನ ಮಕ್ಳಿಗೆ ಇಷ್ಟ ಆಯಿತು. ಅದಕ್ಕೆ ನಿಮ್ಮ ಮಕ್ಕಳಿಗೂ ಮಾಡಿಕೊಡಿ. ಹಾಗೆಯೇ ಟೀ ಜೊತೆ ಕೊಟ್ಟಿದ್ದೆ ಸ್ನೇಹಿತರೆ, ಅದರಲ್ಲೂ ಮಸಾಲ ಟೀ ತುಂಬಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸಂಜೆ ಮಾಡಿಕೊಟ್ಟಿದ್ದರಿಂದ ತುಂಬಾ ಇಷ್ಟಪಟ್ಟು ತಿಂದರು. ನೀವು ಒಂದು ಸಲ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮಾಡಿಕೊಡಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.